ಬೆಳಗಾವಿ ಖಾಸಗಿ ಮಾರುಕಟ್ಟೆಯ ಕಟ್ಟಡದ ಅನುಮತಿ ರದ್ದು ಮಾಡಬೇಕೆಂದು ಆಗ್ರಹಿಸಿ ಗುರುವಾರ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಸಾವಿರಾರು ರೈತರು ಪ್ರತಿಭಟನೆ ನಡೆಸಿ ಆಕ್ರೋಶ ವ್ಯಕ್ತಪಡಿಸಿದರು.
ನಿನ್ನೆ ಐದು ಗಂಟೆಗೆ ನಾವ್ ಯಾಕಂತಂದ್ರ ನಮಗ ಅದ್ಭುತ ಪ್ರಾಬ್ಲಮ್ ಆಗದ ಸರ್. ಏನಂತಂದ್ರ ಅದನ್ನೇನ್ ಲೈಸೆನ್ಸ್ ನಾ ರದ್ದು ಮಾಡಿಲ್ಲ, ಮತ್ತ ಈ ರಾಜ್ಯದ ಎ ಪಿ ಎಂ ಸಿ ಮಂತ್ರಿ ರದ್ದು ಮಾಡ್ಯಾನು, ಆ ಬುಡ ಪರ್ಮಿಷನ್ ಅವರ ಆ ಮೇಡಮ್ ಚೋಳಣ್ಣ ಮೇಡಮ್ ರದ್ದು ಮಾಡ್ಯಾಳು. ಕಾನೂನು ಪ್ರಕಾರ ಬಂದೈತಿ. ನಾವ್ ಇದಕ್ಕೆ ಯಾಕೆ ಹೋರಾಟ ಮಾಡ್ಬೇಕು ಅನ್ನೋದು ಅರ್ಥ ಆಗ್ತಾ ಇಲ್ಲ. ನಾವೇನಾದ್ರೂ ಅನ್ಯಾಯ ಮಾಡ್ತಿದ್ರೆ ಹೇಳ್ರಿ. ಮತ್ತೆ ಇನ್ನೊಂದ್ರೆ, ಎಂದ ಜೈ ಕಿಸಾನ್ ಮಾರ್ಕೆಟ್ ನಾವೆಲ್ಲರೂ ಕೂಡ ನೀವು ಕೂಡ ಬಂದ್ ಮಾಡಿಸಿದ್ರು, ಇವತ್ತಿನವರೆಗೆ ಒಂದ್ ಕೆಜಿ ಕೂಡ ತರಕಾರಿ ಬಾದಾಗಿಲ್ಲ.
ಬಳಿಕ ಪ್ರತಿಭಟನಾಕಾರರನ್ನು ಉದ್ದೇಶಿಸಿ ಮಾತನಾಡಿದ ಡಿಸಿ ಮೊಹಮ್ಮದ್ ರೋಷನ್, ಜಿಲ್ಲಾಡಳಿತ ರೈತರ ಪರವಾಗಿದೆ. ಖಾಸಗಿ ಮಾರುಕಟ್ಟೆಯವರು ನ್ಯಾಯಾಲಯಕ್ಕೆ ಹೋಗಿರುವುದರಿಂದ ಕಾನೂನಾತ್ಮಕವಾಗಿ ನಾವು ಹೋರಾಟ ಮಾಡುತ್ತೇವೆ. ಇಲಾಖೆಯಲ್ಲಿ ವಿಚಾರ ಬಹಿರಂಗಪಡಿಸಿದರೆ ನ್ಯಾಯಾಲಯದಲ್ಲಿ ಹಿನ್ನಡೆಯಾಗಬಹುದು. ಆದ್ದರಿಂದ ರೈತರು ಪ್ರತಿಭಟನೆಯನ್ನು ಕೈ ಬಿಡಬೇಕೆಂದು ಮನವಿ ಮಾಡಿದರು.
ರೈತ ಪರ ಚಟುವಟಿಕೆಯನ್ನೇ ನಾವು ಜಿಲ್ಲಾಡಳಿತದಿಂದ ಮಾಡಿದ್ದೀವಿ. ರೈತರಿಗೆ ಯಾವಾಗ್ಲೂ ತೊಂದರೆ ಆಗದಂತೆ ನೋಡ್ಕೊಳ್ಳಿಕ್ಕೇನೆ ಪ್ರಯಾಸ ಮಾಡಿದ್ದೀವಿ. ಎರಡು ಸೈಡ್ಸ್ ಇಂದ ವಾದ ವಿವಾದ ಬರ್ತಾ ಇದೆ. ಆದ್ರೆ ನಾನಿರ್ಬೋದು, ನನ್ನ ಪೊಲೀಸ್ ಆಯುಕ್ತರು ಇರ್ಬೋದು, ಪೊಲೀಸ್ ಆಯುಕ್ತರು ಇರ್ಬೋದು, ಯಾವಾಗ್ಲೂ ಕಾನೂನು ಸುವ್ಯವಸ್ಥೆ ಕಾಪಾಡ್ಲಿಕ್ಕೆ ನಾವು ಪ್ರಯಾಸ ಮಾಡಿದ್ದೀವಿ. ನಂದು ಬರೇ ಒಂದೇ ಮನವಿ, ಕಾನೂನಾತ್ಮಕವಾಗಿ ತಮ್ಗೆ ಏನೇನು ವಿಚಾರಗಳು ತಾವು ಪ್ರಸ್ತಾಪ ಮಾಡಿದಿರೋ ನಾನೀಗ ಆಫೀಸ್ಗೆ ಹೋಗಿ ಅದಕ್ಕೆ ಪರಿಹಾರವನ್ನು ಹುಡುಕ್ತೀನಿ. ನಂದೊಂದೇ ಮನವಿ, ತಾವೆಲ್ಲರೂ ದಯವಿಟ್ಟು ಊಟ ಮಾಡ್ಬೇಕು. ಊಟ ಮಾಡ್ಲಿಕ್ಕೆ ನನ್ನ ಆಫೀಸ್ ಕಡೆನೆ ಬನ್ನಿ. ಸಾರ್ವಜನಿಕ ರಸ್ತೆನು ಬಂದ್ ಮಾಡೋದು ಸೂಕ್ತ ಅಲ್ಲ. ನಿನ್ನೇನು ಮೊನ್ನೆನು ಬಹಳ ತೊಂದರೆ ಆಯ್ತು. ಪಕ್ಕದಲ್ಲಿ ಆಸ್ಪತ್ರೆ ಇದೆ, ಶಾಲೆ ಮಕ್ಕಳು ಹೋಗೋ ದಾರಿ ಇದೆ. ನಂದು ಒಂದೇ ಒಂದೇ ವಿನಂತಿ, ಈ ರಸ್ತೆಯನ್ನು ತಾವು ಖಾಲಿ ಮಾಡಿಬಿಟ್ಟು ನಮ್ಮ ಜಿಲ್ಲಾಧಿಕಾರಿಯವರ ಕಚೇರಿ ಕಡೆ ಬನ್ನಿ.
ಪ್ರಕಾಶ್ ನಾಯಕ್ ಮಾತನಾಡಿ, ಜೈಕಿಸಾನ್ ಖಾಸಗಿ ಮಾರುಕಟ್ಟೆಯ ಅನುಮತಿ ರದ್ದು ಮಾಡಿದ ಪರಿಣಾಮ ಬೆಳಗಾವಿ ಕೃಷಿ ಉತ್ಪನ್ನ ಮಾರುಕಟ್ಟೆಯಲ್ಲಿ ವಹಿವಾಟು ಉತ್ತಮವಾಗಿದೆ. ಇದು ರಾಜ್ಯದಲ್ಲಿ ಮಾದರಿಯಾಗಿದೆ. ಎಪಿಎಂಸಿ ಉಳಿವಿಗಾಗಿ ರೈತರು ಉಪವಾಸ ಮಾಡಿ ಹೋರಾಟ ಮಾಡಿದ ಫಲದಿಂದ ಮಾರುಕಟ್ಟೆಗೆ ಗತ ವೈಭವ ಮರುಕಳಿಸಿದೆ ಎಂದರು. ಕಳೆದ ಮೂರ್ನಾಲ್ಕು ವರ್ಷದಿಂದ ಕೃಷಿ ಚಟುವಟಿಕೆ ನಡೆಸದೆ ಕಳೆ ಕುಂದಿತ್ತು. ಆದರೆ ರಾಜ್ಯ ಸರ್ಕಾರ ಖಾಸಗಿ ಮಾರುಕಟ್ಟೆಯ ಅನುಮತಿ ರದ್ದು ಮಾಡಿದ ಹಿನ್ನೆಲೆಯಲ್ಲಿ ಈಗ ವ್ಯಾಪಾರ ವಹಿವಾಟು ಜೋರಾಗಿ ನಡೆಯುತ್ತಿದೆ ಎಂದರು.
ಕರೆಂಟ್ ಸರಿಯಾಗಿಲ್ಲ, ಕಬ್ಬಿಗೆ ಬೆಲೆ ಇಲ್ಲ, ರೈತನ ಹತ್ರ ರೊಕ್ಕ ಇಲ್ಲ, ಎಲ್ಲ ಸಾಲ ಮಾಡಿ ಸಾಯಕತ್ತೀವಿ. ನಮಗಿನ್ನು ದೂರಿಂದ ಬಿಜಾಪುರ, ರಾಯಚೂರು, ಯಾದಗಿರಿಯಿಂದ, ಅಥಣಿಯಿಂದ, ಧಾರವಾಡ, ಹಾವೇರಿಯಿಂದ, ಗದಗದಿಂದ ಗಾಡಿ ಮಾಡ್ಕೊಂಡು ಬರೋ ಸಾಮರ್ಥ್ಯ ನಮ್ಮ ಹತ್ರ ಇಲ್ಲ. ಅದಕ್ಕೆ ನಾ ಸರ್ ವಿನಂತಿ ಮಾಡ್ಕೊಳ್ತೀನಿ, ಇದು ಹೋರಾಟ ಐದು ಗಂಟೆ ಮ್ಯಾಗ ಮುಂದುವರಿಯಿತು ಅಂತಂದ್ರ ನಾವ್ ಯಾರೂ ಊಟ ಮಾಡಂಗಿಲ್ಲ, ಉಪವಾಸ ಇರ್ತೀವಿ. ಅದಕ್ಕೆ ತಾವ ಭದ್ರ ಆಗ್ಬೇಕಂತೇಳಿ ನಾನು ವಿನಂತಿ ಮೂಲಕ ಅವ್ರಿಗೆ ಎಚ್ಚರಿಕೆಯನ್ನು ಕೊಡ್ತೀನಿ.
Sankalp Shinde, K M M Kannada news, Belagavi.